ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ನಮಾಜಲ್ಲಿದ್ದೆ, ಬೇಜಾರು ಮಾಡ್ಕೋಬೇಡಿ.
ಓಕೆ ಸರ್, ಇದು ಇಂಟ್ರಾ ಯಾವ್ದು ಗಾಡಿ?
Intra V thirty container.
ಮಾಡಲ್ ಎಷ್ಟು ಗಾಡಿ ಇದು?
Two thousand twenty two.
ಓನರ್ ಎಷ್ಟಾಗಿದ್ದಾರೆ ಗಾಡಿ?
Single owner sir.
Documents ಇದೆಯಾ?
Documents running ಇದೆ.
ಯಾವುದು ಲೋನ್ ಇದೆ ಅಲ್ಲ?
ಇನ್ಶೂರೆನ್ಸ್ ಎಫ್ ಸಿ ರನ್ನಿಂಗ್ ಇದೆ ಎರಡು.
ಯಾವುದು?
ಲೋನ್ ಏನಿಲ್ಲ ಸರ್, ಕ್ಲಿಯರ್ ಆಗಿದೆ ಲೋನ್ ಎಲ್ಲ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗ್ ಅರವತ್ತು ಸಾವಿರ ಓಡಿದೆ ಸರ್.
Tyre condition?
Condition ಚೆನ್ನಾಗಿದೆ ಸರ್.
ಕಂಟೈನರ್ ಬಾಡಿನ ಇದು?
ಹಾಂ, ಕಂಟೈನರ್ ಬಾಡಿ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿ?
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಿಲ್ಲ ಸರ್, ಶೋರೂಮಿಂದ ಹೆಂಗಿದೆ ಹಂಗೆ ಐತೆ ಅದು.
ಹ್ಞೂ, ಎಲ್ಲಿ ಬರುತ್ತೆ ಲೊಕೇಶನ್ ಗಾಡಿ?
ಇಲ್ಲಿ Bengaluru Wilson Garden sir.
Bengaluru Wilson ಗಾರ್ಡನಾ?
ಹ್ಞೂ.
ಅಲ್ಲಿ ಲೋಕಲ್?
ಹಾಂ, ಲೋಕಲ್, ಲಾಲ್ಬಾಗ್ ಹತ್ರ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಅದು ಆರು ಎಪ್ಪತ್ತೈದು ಹೇಳ್ತಾ ಇದ್ದೀನಿ ಸರ್.
ಆರು ಎಪ್ಪತ್ತೈದು ಬಂದರೆ ಹೆಚ್ಚು
ಆರು ಎಪ್ಪತ್ತೈದು ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಲೋನ್ ಆಪ್ಷನ್ ಇದೆಯಾ ಗಾಡಿ?
ಹಾಂ, ಲೋನ್ ಬೇಕಾದ್ರೆ ಮಾಡಿಸ್ಕೊಡ್ತೀನಿ ಸರ್.
ಒಂದು ನಾಲ್ಕೈದು ಲಕ್ಷ ಆಗ್ತದೆ ಲೋನು ಗಾಡಿದು?
ಹಾಂ.
ನಾಲ್ಕೈದು ಲಕ್ಷ ಆಗ್ತದೆ ಲೋನು?
ಹಾಂ.
ಓಕೆ, ಯಾವ್ದು ಬೆಂಗಳೂರು ವಿಲ್ಸನ್ ಗಾರ್ಡನ್ ಅಲ್ಲ?
ಹಾಂ, ಹ್ಞೂ ಸರ್, ಬೆಂಗಳೂರು ವಿಲ್ಸನ್ ಗಾರ್ಡನ್.
ಎಷ್ಟು, ಆರು ಲಕ್ಷದ ಎಷ್ಟು ಹೇಳ್ತಾ ಇರೋದು?
ಆರು ಲಕ್ಷ ಎಪ್ಪತ್ತೈದು ಸಾವಿರ ಹೇಳ್ತಾ ಇದ್ದೀನಿ, ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ.
ಹೆಚ್ಚು ಕಮ್ಮಿ ಆಗುತ್ತೆ. ಮಾಡಲ್ ಎಷ್ಟು ಅಂದ್ರೆ ಗಾಡಿ?
ಹ್ಞೂ, two thousand twenty two.
Twenty two. Owner?
Single.
Documents ಎಲ್ಲ ರನ್ನಿಂಗ್ ಇದೆ?
ಹಾಂ, ರನ್ನಿಂಗ್ ಸರ್.
ಕಂಟೈನರ್ ಬಾಡಿ ಅಲ್ಲ ಇದು ಗಾಡಿ?
ಹಾಂ, container body.
Okay okay, update ಮಾಡ್ತೀವಿ ನಾ ಗಾಡಿ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು ಸರ್, ಮಾಡಿಕೊಡ್ತೀನಿ.
Thank you ಅಣ್ಣ.